ನಿನ್ನೆ ರಾತ್ರಿ ಆಂದಿಯಲ್ಲಿ ಆಗಿರ್ತಕ್ಕಂಥದ್ದು ಒಂದು ಘಟನೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಮೀಡಿಯಾದಲ್ಲಿ ಬಂದಿದ್ದು ನಾವು ಗಮನಿಸಿದ್ದೀವಿ. ಈಗ ಆಲ್ರೆಡಿ ಅದೇನಾಗಿತ್ತು ಅದು ಸಂಬಂಧಪಟ್ಟಂಗೆ ಲೀಡರ್ಸ್ ಸಂಘಟನೆಯವರು ಅವರೆಲ್ಲ ಸೇರಿ ನಮ್ಮ DSP ಅವರು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆ ಘಟನೆಗೆ ಸಂಬಂಧಪಟ್ಟಂಗೆ ಅವರು ಏನು ಅಂದ್ರೆ ಏನು ಆಗಿದೆ ಅಂತ ಹೇಳಿ ಅವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ಹಲ್ಲೆ ಆಗಿದೆ, ಆ ತರದ್ದು ಏನೂ ಆಗಿಲ್ಲ ಅಂತ ಹೇಳಿ ನಮ್ಮ ಪೊಲೀಸರು ಜೊತೆಗೆ ಇದ್ದಿದ್ದು. ಸೊ ಅದೇನು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿನ್ನೆ ರಾತ್ರಿನೇ ಅವರು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ ಅವರು ಸಹಿತ ಅದನ್ನ ಸೆಟರೇಟ್ ಮಾಡ್ಕೊಂಡ್ಬಿಟ್ಟು ಹೋಗಿದ್ದಾರೆ. ಬಟ್ ಇವತ್ತು ಬೆಳಿಗ್ಗೆ ಮತ್ತೆ ನಾವು ಕರೆದ್ಬಿಟ್ಟು ಅವ್ರಿಗೆ ಮೀಟಿಂಗ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನಾದ್ರು ಅಹವಾಲು ಇತ್ತಂದ್ರೆ ತಗೊಂಡ್ಬಿಟ್ಟು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತೀವಿ. It's just misunderstanding.
ಪ್ರಕರಣ ಆಗಿದೆ.
ಈಗ ಅದೇ ಈಗ ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರಲ್ಲಿ ಏನು ಅವ್ರಿಗೆ ಏನಾದ್ರು ಅಹವಾಲು ಇದ್ರೆ ಅವ್ರು ಏನಾದ್ರು ಕೊಟ್ರೆ ನಾವು ಡೆಫಿನೆಟ್ ಆಗಿ ಅದನ್ನ ಕಾನೂನು ರೀತಿಯಲ್ಲಿ ತೆಗೆದುಕೊಂಡ್ಬಿಟ್ಟು ಕ್ರಮವನ್ನು ತೆಗೆದುಕೊಳ್ತೀವಿ. It's a misunderstanding, ಯಾಕಂದ್ರೆ ಅವರು ಒಪ್ಕೊಂಡಿದ್ದಾರೆ, ಎರಡು ಕಡೆಯಿಂದ ಒಪ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಯಾಕಂದ್ರೆ ಪರ್ಮಿಷನ್ ಇತ್ತು ಮತ್ತೆ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಆದ್ರಿಂದ ಅದು ಮಾತುಕತೆಯಲ್ಲಿ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನೇ ಕೊಟ್ಟರು ನಾವು ಅದನ್ನ ತಗೊಂಡ್ಬಿಟ್ಟು ಕಾನೂನು ರೀತಿ ಏನ್ ಕ್ರಮ ಕೈಗೊಳ್ಳಬೇಕು ಅದು ಕೈಗೊಳ್ತೀವಿ. ನಿನ್ನೆ ರಾತ್ರಿ ಆಂದಿಯಲ್ಲಿ ಆಗಿರ್ತಕ್ಕಂಥದ್ದು ಒಂದು ಘಟನೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಮೀಡಿಯಾದಲ್ಲಿ ಬಂದಿದ್ದು ನಾವು ಗಮನಿಸಿದ್ದೀವಿ. ಈಗ ಆಲ್ರೆಡಿ ಅದೇನಾಗಿತ್ತು ಅದು ಸಂಬಂಧಪಟ್ಟಂಗೆ ಲೀಡರ್ಸ್ ಸಂಘಟನೆಯವರು ಅವರೆಲ್ಲ ಸೇರಿ ನಮ್ಮ DSP ಅವರು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆ ಘಟನೆಗೆ ಸಂಬಂಧಪಟ್ಟಂಗೆ ಅವರು ಏನು ಅಂದ್ರೆ ಏನು ಆಗಿದೆ ಅಂತ ಹೇಳಿ ಅವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ಹಲ್ಲೆ ಆಗಿದೆ, ಆ ತರದ್ದು ಏನೂ ಆಗಿಲ್ಲ ಅಂತ ಹೇಳಿ ನಮ್ಮ ಪೊಲೀಸರು ಜೊತೆಗೆ ಇದ್ದಿದ್ದು. ಸೊ ಅದೇನು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿನ್ನೆ ರಾತ್ರಿನೇ ಅವರು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ ಅವರು ಸಹಿತ ಅದನ್ನ ಸೆಟರೇಟ್ ಮಾಡ್ಕೊಂಡ್ಬಿಟ್ಟು ಹೋಗಿದ್ದಾರೆ. ಬಟ್ ಇವತ್ತು ಬೆಳಿಗ್ಗೆ ಮತ್ತೆ ನಾವು ಕರೆದ್ಬಿಟ್ಟು ಅವ್ರಿಗೆ ಮೀಟಿಂಗ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನಾದ್ರು ಅಹವಾಲು ಇತ್ತಂದ್ರೆ ತಗೊಂಡ್ಬಿಟ್ಟು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತೀವಿ. It's just misunderstanding.
ಪ್ರಕರಣ ಆಗಿದೆ.
ಈಗ ಅದೇ ಈಗ ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರಲ್ಲಿ ಏನು ಅವ್ರಿಗೆ ಏನಾದ್ರು ಅಹವಾಲು ಇದ್ರೆ ಅವ್ರು ಏನಾದ್ರು ಕೊಟ್ರೆ ನಾವು ಡೆಫಿನೆಟ್ ಆಗಿ ಅದನ್ನ ಕಾನೂನು ರೀತಿಯಲ್ಲಿ ತೆಗೆದುಕೊಂಡ್ಬಿಟ್ಟು ಕ್ರಮವನ್ನು ತೆಗೆದುಕೊಳ್ತೀವಿ. It's a misunderstanding, ಯಾಕಂದ್ರೆ ಅವರು ಒಪ್ಕೊಂಡಿದ್ದಾರೆ, ಎರಡು ಕಡೆಯಿಂದ ಒಪ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಯಾಕಂದ್ರೆ ಪರ್ಮಿಷನ್ ಇತ್ತು ಮತ್ತೆ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಆದ್ರಿಂದ ಅದು ಮಾತುಕತೆಯಲ್ಲಿ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನೇ ಕೊಟ್ಟರು ನಾವು ಅದನ್ನ ತಗೊಂಡ್ಬಿಟ್ಟು ಕಾನೂನು ರೀತಿ ಏನ್ ಕ್ರಮ ಕೈಗೊಳ್ಳಬೇಕು ಅದು ಕೈಗೊಳ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.